ನಿನ್ನೆ ಅನ್ನ ಹಾಕಿದೀವಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ರಾತ್ರನ್ನ
ಓ, ರಾತ್ರಿ ಅನ್ನ. ಹಲೋ, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Divya Vasantha.
ದಿವಿ ನಮ್ಮ ವಸಂತ.
Thank you so much ನಿಮ್ಮೆಲ್ಲ ಲವ್ ಆ್ಯಂಡ್ ಸಪೋರ್ಟಿಗಾಗಿ. ವಸಂತಮ್ಮ ಅವರ ಕುಕ್ಕಿಂಗ್ ವ್ಲಾಗ್ಸ್ಗೆ ನೀವೆಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ, ರೆಸ್ಪಾನ್ಸ್ ಮಾಡ್ತಿದ್ದೀರಾ. ಹಾಗೆ ನನಗೆಲ್ಲರೂ ಸ್ವಲ್ಪ ಬೈದಿದ್ದೀರಾ ದಿವ್ಯಾ.
ಅವಳು ಮಾಡಿದ್ದೆಲ್ಲ ಸುಮ್ಮನೆ ತಮಾಷೆಗೆ.
ಅಂದರೆ ನಾನು ನನಗೆ ಗೊತ್ತಿಲ್ಲ ಚಿಪ್ಸ್ದು ಸೌಂಡ್ ಬರುತ್ತೆ ಅಂತ, ಅದು ನಿಮ್ಗೆ ಇರಿಟೇಟ್ ಆಗಿದೆ ಅಂತ. ಆಮೇಲೆ ನಾನು ವೀಡಿಯೋ ನೋಡಿದ್ಮೇಲೆ ಗೊತ್ತಾಯಿತು ಹೌದು ಅದು ಇರಿಟೇಟ್ ಆಗುತ್ತೆ ಅಂತ. ಆಮೇಲೆ ಸುಮ್ಮನೆ ಮೊನ್ನೆ ಮೊಟ್ಟೆ ಸಾಂಬಾರು ಮಾಡ್ಬೇಕಾದ್ರೆ ವಸಂತಮ್ಮ ಅವ್ರಿಗೆ ರೇಗ್ಸಿದ್ದೀನಿ. ಅದು ಕುಕ್ಕಿಂಗ್ ವ್ಲಾಗ್ ಮಾಡಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಅಂತ ಅನಿಸುತ್ತೆ, ಅದಕ್ಕೆ ನಾನು ವೀಡಿಯೋ ನೋಡ್ಬಿಟ್ಟು ಹೌದು ಅಂತ ಅನ್ನಿಸ್ತು. ಸೊ ಅದಕ್ಕೆ ಇನ್ಮೇಲೆ ಹಂಗೆ ಡಿಸ್ಟರ್ಬ್ ಮಾಡಲ್ಲ. ಆಮೇಲೆ ಇವಾಗ ವಸಂತಮ್ಮನವ್ರು ಇವತ್ತೇನು ಮಾಡ್ತಿದ್ದಾರೆ ಅಂತ ಹೇಳ್ರಿ ಮುಂದೆ ಬಂದು.
ಏನು ಗೊತ್ತಾ, ರಾತ್ರಿ ಅದು ಅನ್ನ ಇತ್ತು, ಪುಳಿಯೋಗರೆ ಚಿತ್ರಾನ್ನ ಬೇಡ ಅಂದ್ಬಿಟ್ಟು ಅದರಲ್ಲೇ ಬಿಸಿಬೇಳೆಬಾತ್ ಮಾಡೋಣ ಸಿಂಪಲ್ಲಾಗಿ ಅಂತ ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ.
ಹ್ಞೂ ಸಿಂಪಲ್ ಆಗಿ ನೆನ್ನೆ ಮಿಕ್ಕಿರೋ ಅನ್ನದಲ್ಲಿ ಬಿಸಿಬೇಳೆ
ಓಕೆ, ನಿನ್ನೆ ಅಂದರೆ ನಿನ್ನೆ ಮಧ್ಯಾಹ್ನ ಎಲ್ಲ ಇದು ಕೇಳೋಕ್ಕೆ ಬರಲ್ಲ, ನೈಟ್ ನೈಟ್ ಇದು ಅನ್ನ ಇತ್ತು ಸ್ವಲ್ಪ ಹಾಕ್ಬಿಟ್ಟೆ.
ನಿನ್ನೆ ರಾತ್ರಿ.
ಆಮೇಲೆ ಇನ್ನೊಂದು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದಕ್ಕೆ ನಾನೇನು ಮಾಡಿದೆ, ಬಿಸಿಬೇಳೆಬಾತ್ ಮಾಡೋಣ ಇದರಲ್ಲಿ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ಇವಾಗ.
ಓಕೆ ಬನ್ನಿ, let's start the video. And ಎಲ್ಲರೂ ನಿಂಗೆ I love you ಅಮ್ಮ ಅಂತ ಹೇಳ್ತಿದ್ದಾರೆ. I love you ಹೇಳೋ ಏನು
I love you too, I love you too.
S ಏನೋ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತೀರಿ.
ಇದೇ ರೀತಿ ಸಪೋರ್ಟ್ ಮಾಡಿ ನಮಗೆ.
Love you all. ಬನ್ನಿ.
ಇವಾಗ
ಹ್ಞೂ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಗಿಡ್ಡೆಕೋಸು, ಟೊಮೆಟೊ, ತೊಗರಿಬೇಳೆ, ಹೆಸರುಬೇಳೆ, ಕಡಲೆ ಬೀಜ, ಈರುಳ್ಳಿ.
ಆಲೂಗೆಡ್ಡೆ, ಗೆಡ್ಡೆಕೋಸು, ಟೊಮೊಟೊ, ತೊಗರಿಬೇಳೆ, ಹೆಸರುಬೇಳೆ, ಕಡಲೆ ಬೀಜ. ಕಡಲೆ ಬೀಜ ಯಾಕೆ ಹಾಕಿದ್ದೀನಿ ಅಂದರೆ ಬಟಾಣಿ ಕಾಳು ಹಾಕ್ತಾರೆ, ಬಟಾಣಿ ಕಾಳು ಇಲ್ಲ ಅಂದರೆ ಕಡಲೆ ಬೀಜ ಹಾಕ್ಕೋಬೋದು.
ಹ್ಞೂ ಹೌದು, ಬಟಾಣಿ ಕಾಳು ಗ್ಯಾಸು.
ಇದು ನಮ್ಮ ಮನೇಲಿ ಮಾಡಿರೋಂಥ ಸಾಂಬಾರು ಪುಡಿ, ಅದಕ್ಕೆ ಬಿಸಿಬೇಳೆಬಾತ್ ಪೌಡ್ರು ಸ್ವಲ್ಪ ಹಾಕ್ತೀನಿ.
ಹ್ಞೂ ಹ್ಞೂ
ನೋಡಿ,
ಹ್ಞೂ ನನಗೆ ಬಟಾಣಿ ಕಾಳು ಇಷ್ಟ ಆಗಲ್ಲ ಫ್ರೆಂಡ್ಸ್.
ಗ್ಯಾಸ್ಟ್ರಿಕ್ ಅಂತ ಯಾರು ಜಾಸ್ತಿ ಸಾಮಾನ್ಯ ತಿನ್ನಲ್ಲ.
ಹಾಂ,
ಇವಾಗ ಕುಕ್ಕರ್ದು ಸ್ವಲ್ಪ ನೀರೆಲ್ಲ ಹೋಗಿದೆ, ಎಣ್ಣೆ ಹಾಕ್ಕೊಳ್ಳೋಣ. ನನಗೆ ನೂರು ಗ್ರಾಮು ಅದೇನೋ ಎಷ್ಟು ಎಮ್ ಎಲ್ ಏನೋ ಹೇಳ್ತಾರಲ್ಲ, ನಂಗೆ ಅದೆಲ್ಲ ಹೇಳೋ ಬರಲ್ಲ. ನಾನೊಂದು ಅಂದಾಜಲ್ಲಿ ಎಣ್ಣೆ ಹಾಕ್ತೀನಿ ಅಷ್ಟೆ, ಅಷ್ಟು ಇಷ್ಟು ಅಂತ ನಂಗೆ ಬರಲ್ಲ. ಆಮೇಲೆ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ, ಬಟ್ಟೆ ನೈಟಿಗೆ ಒರೆಸ್ಕೋಬೇಡಿ ಅಮ್ಮ, ಬಟ್ಟೆ ಇಟ್ಕೊಳ್ಳಿ ಅಂತ.
ಅದಕ್ಕೆ ಒಂದು ಬಟ್ಟೆ ಇಟ್ಕೊಂಡವ್ರೆ.
ಆದರೆ ನಾನು ಖುಷಿ ಆಯಿತು. ಕಲಿಯೋದು ಯ ಒಬ್ಬರಿಂದ ಚಿಕ್ಕೋರಾಗಲಿ ದೊಡ್ಡವರಾಗಲಿ ಅವರಿಂದ ಕಲಿಯೋದು ತುಂಬಾ ಇರುತ್ತೆ. ನಾವೇ ಕಲ್ತಿದ್ದೀವಿ ಅನ್ನೋ ಥರ ನಾನು ಹೇಳಲ್ಲ, ಎಲ್ಲರಿಂದಲೂ ಕಲಿಬೇಕು. ಒಂದು ಸ್ವಲ್ಪ ಅಡುಗೆ ಅಡುಗೆ ಹಿಂಗೆ ಹಾಕ್ತಾಯಿದ್ದೀನಿ.
ಇವಾಗ ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಮುರಿದಾಕೋಣ. ತಡಿ, ಫಸ್ಟೇ ಕರ್ಬೇವಿನ ಸೊಪ್ಪು, ಒಣ ಕರ್ಬೇವಿನ ಸೊಪ್ಪು ಹಾಕ್ಬಾರ್ದು, ಪಟ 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 ಅಂದ್ಬಿಡ್ತದೆ. ಬ್ಯಾಡಿಗೆ ಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಂದೆರಡು. ಖಾರ ಮೆಣಸಿನ್ಕಾಯಿನೂ ಒಂದು ನಾಲ್ಕು ಹಾಕ್ತಿದ್ದೀನಿ. ಹ್ಞೂ ಹ್ಞೂ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ ಇವಾಗ. ಅದಕ್ಕೆ ಈರುಳ್ಳಿ ಹಾಕ್ತಿದ್ದೀನಿ. ಅದು ಫೋಟೋ ತಕ್ಕೊಳ್ಳೇ ಇಲ್ಲ ನೀನು.
ಅದೇನು ಬೇಡ.
ನನಗೆ ಹಿಂಗೆ ಕೂದಲೆಲ್ಲ ಬಿಟ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಯಾಕೆಂದರೆ ಕೂದಲು ಉದುರುತ್ತದಲ್ಲ, ಈ ಬೆಂಗಳೂರು ನೀರಿಗೆ ಆ ನೀರು ಈ ನೀರು ಅಂತ ಎಲ್ಲ ಮಿಕ್ಸ್ ಮಾಡಿ ಇಕ್ಕೋತೀವಲ್ಲ, ಕೂದಲು ಉದುರ್ತದೆ. ಅದು ಊಟದೊಳಗಡೆ ಸಿಕ್ಕಿದರೆ ಊಟ ಮಾಡೋಕ್ಕೆ ಇಷ್ಟಪಡಲ್ಲ. ಅದಕ್ಕೆ ನನಗೆ ಕೂದಲು ಬಿಟ್ಕೊಳ್ಳೋಕೆ ಇಷ್ಟ ಇಲ್ಲ. ಈ ಸ್ನಾನ ಮಾಡಿದ್ನಲ್ಲ, ಬಿಡಮ್ಮ ಬಿಡಮ್ಮ ಅಂತ ಅಂದೆ, ಅದಕ್ಕೆ ಬಿಟ್ಟೆ. ನಾಲ್ಕು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಸ್ವಲ್ಪ ಫ್ರೈ ಆಗಲಿ. ಇವಾಗ ಇದಕ್ಕೆ ತೊಳೆದು ಇಟ್ಕೊಂಡಿದ್ದೀನಿ ತರಕಾರಿ ಎಲ್ಲ ಹಾಕೋಣ. ಹುಳ್ಳಿಕಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಕ್ಯಾರೆಟು. ತರಕಾರಿ ತಿನ್ನಿರಿ, ತರಕಾರಿ ತಿಂದರೆ ಹೆಲ್ತ್ಗೆ ಒಳ್ಳೆಯದು. ಸೊಪ್ಪು
ಇನ್ನು ದಿನ ಬಿಸಿಬೇಳೆ ಬಾತ್ ಮಾಡ್ ಮಾಡ್ಕೊಂಡು ತಿನ್ನಿ, ಹೆಲ್ತಿಗೂ ಒಳ್ಳೇದು ಅಲ್ವಾ?
ಹ್ಞೂ ಹೌದು.
Diet food.
ಇದಕ್ಕೊಂದೆರಡು ಮೂರು ಪನ್ನೀರ್ ಆ್ಯಡ್ ಮಾಡ್ಕೊಳ್ಳಿ, ನಿಮಗೆ ಪ್ರೋಟೀನ್ ಸಿಗುತ್ತೆ. ಹ್ಞೂ ಕಣಮ್ಮ.
ಅದೇ ಇದು ಚೆನ್ನಾಗಿರುತ್ತಮ್ಮ.
ಹ್ಞೂ
ಓಕೆ, ಇವಾಗ ಇದು ಇದು ನೋಡು, ತೊಗರಿಬೇಳೆ ತೊಳ್ಕೊಳ್ಳೋಣ. ಒಂದು ಅರ್ಧ ಕಪ್, ಮುಕ್ಕಾಲು ಕಪ್ ಇದೆ ಇದು, ಒಂದು ಅರ್ಧ ಕಪ್, ಅಪ್ಪ ಅರ್ಧ ಕಪ್ಪು, ಎರಡು ಅರ್ಧ ಅರ್ಧ ಕಪ್ ಇದೆ. ಅದಕ್ಕೆ ಕಡಲೆ ಬೀಜ ತೊಳ್ಕೊಳ್ಳೋಣ. ಅದು ತೊಳಸ್ ತೋರಿಸ್ತೀಯಾ? ಯಾವುದೇ ಐಟಮ್ ಆಗಲಿ ಅರ್ಜೆಂಟಿಗೆ ಮಾಡಿದ್ರು ತೊಳೆದು ಮಾಡಬೇಕು. ಯಾಕೆಂದರೆ ಈ ಕಾಳುಗಳಿಗೆಲ್ಲ ಉಳಿಬಾರ್ದು ಅಂತ ಪೌಡ್ರೆಲ್ಲ ಹಾಕಿರ್ತಾರೆ. ಮತ್ತು ತರಕಾರಿಗೆಲ್ಲ ತರಕಾರಿಗಳು ಹುಳ ಆಗಬಾರ್ದು ಅಂತ ಹೇಳಿ ಔಷಧಿ ಹೊಡೆದಿರ್ತಾರೆ. ಮುಂದೆ ಎರಡು ಮೂರು ಸಲ ತೊಳೆದು ತಿನ್ನಬೇಕು. ನಮ್ಮ ಹೆಲ್ತನ್ನ ನಾವೇ ಹಾಳು ಮಾಡ್ಕೋಬಾರ್ದು. ಇವಾಗ ಇದಕ್ಕೆ ಉಪ್ಪು ಹಾಕೋಣ. ಉಪ್ಪು ನಾನು ಎಲ್ಲ ವೀಡಿಯೋಲ್ಲೂ ಹೇಳ್ತೀನಿ, ಉಪ್ಪು ಕಡಿಮೆ ಹಾಕಬೇಕು. ಉಪ್ಪಾದರೆ ತಿನ್ನೋಕ್ಕಾಗಲ್ಲ, ಸಪ್ಪೆ ಆದರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿನ್ಬೋದು ಅಂತ ಬೇಜಾರು ಮಾಡ್ಕೊಳ್ಳೋದು. ಇದು ಅರ್ಧ bisibelebath ಪೌಡ್ರ್ ಇದೆ, ನಮ್ಮ ಮನೇಲೇ ಮಾಡಿಕೊಂಡ್ರೆ ಅರ್ಧ ಕಪ್ಪು ಖಾರದ ಪುಡಿ, ಎರಡು ಮಿಕ್ಸಲ್ಲಿ ಹಾಕ್ತಾಯಿದ್ದೀವಿ. ಯಾಕಮ್ಮ ಕೊಡು ಆ ಬೇಳೆ ಎಲ್ಲ, ಬೇಳೆ ಕೊಡು ಮನೆ. ಹಾಂ, ಇವಾಗ ತೊಗರಿಬೇಳೆ, ಹೆಸರುಬೇಳೆ, ಹೆಸರುಬೇಳೆ ಹಾಕಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತಂಪು. ಹೆಸರು ಬೇಳೆನೂ ಸ್ವಲ್ಪ ಹಾಕಬೇಕು. ನಾನು ಬೇಳೆ ಸಾಂಬಾರು ಮಾಡಿದ್ದಕ್ಕೂ ಹೆಸರು ಬೇಳೆನೇ ಹಾಕ್ತೀನಿ. ಅದಕ್ಕೆ ಅದು ಸಮ ಅದು ಸಮ ಹಾಕಿ ಮಾಡ್ತೀನಿ. ಆಮೇಲೆ ಅದರ ಸ್ವಲ್ಪ ಕಡಲೆ ಬೀಜ, ಟೇಸ್ಟು ಇರುತ್ತೆ ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಏನಪ್ಪ ಅಂದರೆ ತಂಪು. ಈಗ ಎಲ್ಲ ಮಿಕ್ಸ್ ಮಾಡೋಣ. ನೀರು ಇಟ್ಕೊಳ್ಳೋಣ ತಡಿ. ಇವಾಗೆಲ್ಲ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ರಾತ್ರಿ ಉಳಿದಿರೋ ಅನ್ನ.
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಫ್ರೈಡ್ ರೈಸ್ ಆಗೋಯ್ತಲ್ಲ, ಹಿಂಗೆ ಚೆನ್ನಾಗಿ ಇರುತ್ತೆ, ತಕ್ಕೊಟ್ಬಿಡು ತಿಂತೀನಿ.
ಏ
ಹ್ಞೂ
ಇದನ್ನು ಹಿಂಗೆ ಫ್ರೈಡ್ ರೈಸ್ ಆಗೋಯ್ತದ?
ಹ್ಞೂ ಹ್ಞೂ
ಬೇಳೆ ಎಲ್ಲ ಬೆಂದಿದ್ಯಾ? ಅಯ್ಯ ಕೋತಿ. ಹ್ಞೂ ಇವಾಗ ನೀರು ತೊಗೊಂಡಿದ್ದೀನಿ. ಇಷ್ಟು ಲೋಟ ಅಷ್ಟು ಲೋಟ ಅಂತ ಏನಿಲ್ಲ, ಒಂದು ಅಂದಾಜ್ ಮೇಲೆ ನಾನು ನೀರು ಹಾಕ್ತಾಯಿದ್ದೀನಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇವಾಗ ಕುಕ್ಕರ್ ಮುಚ್ಚಳ ತೊಗೊಂಬನ್ನಿ. ಅಲ್ಲೇ ಟೇಸ್ಟಾಗಿ ಬಿಡು. ಈಗ ಮುಚ್ಚೋಣ, ಒಂದು ಐದು ಕೂಗ್ ಕೂಗ್ಸೋಣ. ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಒಂದು ಐದು ನಿಮಿಷ ಬಿಟ್ಟು ಬರೋಣ.
ಓಕೆ,
ಓಕೆ,
ಆಫ್ ಮಾಡಲ್ಲ ಫ್ರೆಂಡ್ಸ್ ನಾನು, ಕಾಪಿ ರೈಟ್ಸ್
ಟಿ ವಿ ಹಾಕ್ತಾರೆ ಎಂತೆಲ್ಲ ಬರುತ್ತಲೇ. ಹ್ಞೂ, ಕಾಪಿ
ಅದು ಇದಕ್ಕೆಲ್ಲ ಬರಲ್ಲ ಕಣಮ್ಮ.
ಫಿಲಮ್ಗೆಲ್ಲ ಬರಲ್ವಾ?
ಹಾಂ, ಫಿಲಿಮ್ದಲ್ಲಿ ಮ್ಯೂಸಿಕ್ ಅದು ಬೇರೆ ಥರ ಇರುತ್ತೆ, ಅದಕ್ಕೆ ಬರಲ್ಲ.
ಸರಿ ಆಯ್ತು, ರೆಡಿ ಫ್ರೆಂಡ್. ನೋಡಿ ಫ್ರೆಂಡ್ಸ್,
ಚೆನ್ನಾಗಿ ಕಾಣಿಸೈತಮ್ಮ.
ತಿನ್ನೋಕ್ಕೂ ಚೆನ್ನಾಗಿದೆಯಮ್ಮ.
ಹೆಲ್ತಿ ಕಣಮ್ಮ, ಹೆಲ್ತಿ.
ಹ್ಞೂ ಬಾರಮ್ಮ.
ಕೊಡು. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಹೆಂಗೆ ಸರ್ವ್ ಮಾಡ್ತಾರೆ, ಹೋಟೆಲ್ ಸ್ಟೈಲ್, ಹೋಟೆಲ್ ಸ್ಟೈಲ್ ಕಲ್ತ್ಬಿಟ್ರು.
ಮಾಡಿ. ಓ, ಇದು ಹೋಟೆಲ್ ಸ್ಟೈಲಾ?
ಹ್ಞೂ
ಹ್ಞೂ
ನಿನ್ನೆ ಅನ್ನಕ್ಕೆ ನ್ಯೂ ಟಚ್ ಅದಾಯಿತು, ಬಿಸಿಬೇಳೆ ಬಾತ್.
ಇದಕ್ಕೆ ಇದಕ್ಕೆ ಬೂಂದಿ ಖಾರ.
ಹ್ಞೂ ಇದು ರೇಣ್ಕಂಡಿ ತಂದಿದ್ದಲ್ಲ, ಆ ಖಾರನೂ ಒಂಚೂರು ಹಾಕ್ಕೊಂಡು ನನಗೆ, ಅದು ಚೆನ್ನಾಗಿತ್ತು.
ಹೌದಾ?
ಹ್ಞೂ
ಹಾಕ್ತೀನಿ ಇವಾಗ, ತಿಂದು ಟೇಸ್ಟ್ ನೋಡಿಬಿಟ್ಟು ಹೇಳು.
ಹ್ಞೂ
ನಾನು ಈ ಕಡೆ ನಿಂತ್ಕೋತೀನಿ, ಹಿಂಗೆ ಹೆಂಗೆ ತಿನ್ಸೋದು? ಫೋನ್ ಬರ್ತೈತೆ, ಸುಡ್ತಾ.
ಕಣಮ್ಮ,
ಸಾರಿ ಮಗಳೇ,
ನಾನು ತಿಂತೀನಿ ಬಿಡು. ಉಪ್ಪ ಉರಿತೈತೆ.
ಎರಡು ಸಲ ತಿಂದ್ಬಿಟ್ಟೆ ನಾನು ಹೆಂಗಿದೆ ಅಂತ.
ಹ್ಞೂ ಚೆನ್ನಾಗೈತೆ. ಇವಾಗ ಬೂಂದಿ ಜೊತೆ ತಿಂತಿದ್ದೀನಿ. ಎಷ್ಟು ಸುಡ್ತೈತೆ. ಓ ಹ್ಞೂ ನೆನ್ನೆ ಅನ್ನ ಹಾಕಿದೀವಂತ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ರಾತ್ರನ್ನ
ರಾತ್ರಿ ಅನ್ನ ಹಾಕಿದೀವಂತ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಸಖತ್ತಾಗಿದೆ. ಮನೆಯಲ್ಲಿ ಅನ್ನ ಉಳ್ದಾಗ ನೀವು ಮಾಡ್ಕೊತೀನಿ. ಬ್ರಂಚ್ ಆಫ್ ಫೈಬರು ಮತ್ತು ಪ್ರೋಟೀನು, ಬಾಡಿ ಏನೇನು ಬೇಕು ಎಲ್ಲನೂ ಇದೆ. ತರಕಾರಿ ಚೆನ್ನಾಗಿ ತಿನ್ನಬೇಕು, ತರಕಾರಿ ಚೆನ್ನಾಗಿ ಹಾಕಿದ್ದಾರೆ. ಅನ್ನ ಸ್ವಲ್ಪ ಲೈಟಾಗಿ ಹಾಕಿದ್ದಾರೆ. ಬ್ಯಾ ಏನು ಹೆಸ್ರು ಕಾಳು ಮತ್ತು ತೊಗರಿಬೇಳೆ ಜಾಸ್ತಿ ಹಾಕಿದ್ದಾರೆ.
ತೊಗರಿಬೇಳೆ, ಹೆಸರುಬೇಳೆ,
ಸೊ ಸಖತ್ತಾಗಿದೆ.
ಕಡಲೆ ಬೀಜ
ಕಡಲೆ ಬೀಜ ಪ್ರೋಟೀನು. ಸೊ ಸೂಪರಾಗಿದೆ. ಒಳ್ಳೆ ಪವರ್ ಪ್ಯಾಕ್ಡ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ನೀವು ಮನೇಲಿ ಮಾಡ್ಕೊತೀನಿ. ಇದೇ ಥರ ನಮ್ಮ ವೀಡಿಯೋಸ್ಗಳನ್ನ ನೋಡ್ತಾ ಇರಿ.
ಚೆನ್ನಾಗೈತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಮತ್ತೆ ನಾಲ್ಗೆ ಸುಡಿಸ್ತಾರೆ ಅನ್ಸುತ್ತೆ. ಏಯ್ ನೋಡ್ತೀಯಾ ನೀನು? ಸರಿ, ಎಲ್ರಿಗೂ ಬಾಯ್ ಹೇಳು.
ಓಕೆ ಫ್ರೆಂಡ್, ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ,
ಹಾಂ, ಇಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆನಾ? ಇನ್ನೇನು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಸರಿ, bye bye friends, tata, love you all.
bye.